Hi my beautiful viewers, welcome back my YouTube channel. ನಾನು ಇವತ್ತು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಈ ಟೆಂಪಲ್ ಎಲ್ಲಿದೆ ಅಂತ ಹೇಳಿದ್ರೆ, ಈ ಟೆಂಪಲ್ ಬಂದು ಬ್ಯಾಂಗ್ಳೂರ್ ಲೊಕೇಶನ್ ಅಲ್ಲಿ ಇದೆ. ಈ ಟೆಂಪಲ್ ತುಂಬಾನೇ ಫೇಮಸ್, ಪ್ರತಿ ಒಬ್ರಿಗೂ ಗೊತ್ತಿರಂತ ಟೆಂಪಲ್ಲೇ. ಈ ಟೆಂಪಲ್ಗೆ ಬಂದ್ರೆ ಕಾಯಿ ಕಟ್ಟುವ ವಿಧಾನ ಇದೆ. ನಮ್ಗೆ ಯಾರಿಗೆಲ್ಲ ತುಂಬಾ ಕಷ್ಟ ಇದೆ, ನಮ್ಗೇನಾದ್ರೂ ಕಾಯಿಲೆ ಇದೆ, ನಮ್ಗೇನಾದ್ರೂ ಕೆಲ್ಸ ಆಗ್ಬೇಕು, ನಮ್ಗೇನಾದ್ರೂ ಜಾಬ್ ಆಗ್ಬೇಕು, ಇಲ್ಲ ಮಕ್ಳು ಬೇಕು, ಮ್ಯಾರೇಜ್ ಆಗ್ಬೇಕು, ಏನೇ ಒಂದು ಸಂಕಲ್ಪ ಇದ್ರೂ ಕೂಡ ಇಲ್ಲಿ ಬಂದು ಕಾಯಿ ಕಟ್ಟಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಇಲ್ಲಿ ಕಾಯಿ ಕಟ್ಟೋದಿಕ್ಕೆ ಒಂದು ವಿಧಾನ ಮತ್ತೆ ಅದರದೇ ಆದ ರೀತಿ ಇದೆ. ನಾವು ಅದನ್ನ ಫಾಲೋ ಮಾಡ್ಬೇಕು, ಜೊತೆಗೆ ಅದೇ ರೀತಿ ನಾವು ಅನುಸರಿಸ್ಬೇಕು ಕೂಡ. ಇಲ್ಲಿ ಬಂದು ನಾವು ಫಸ್ಟು ಕೌಂಟ್ರಲ್ಲಿ ರಸೀದಿ ತಗೋಬೇಕು. ಕಾಯಿ ಕಟ್ಟಬೇಕು ಅಂತ ಹೇಳಿದ್ರೆ ಇಲ್ಲಿ ಕೌಂಟ್ರಲ್ಲಿ ನಾವು ರಸೀದಿ ತಗೋಬೇಕು. ರಸೀದಿ ತಕೊಂಡು ಒಳಗಡೆ ಟೆಂಪಲ್ಗೆ ಹೋಗಿ ನಾವು ದೇವ್ರ ಮುಂದೆ ಏನ್ ಮಾಡ್ಬೇಕು, ಸಂಕಲ್ಪ ಮಾಡ್ಕೋಬೇಕು. ಕಾಯಿನ ತಗೊಂಡೋಗಿ ದೇವ್ರ ಮುಂದೆ ಆ ಪುರೋಹಿತ್ರಿಗೆ ಕಾಯಿನ ಕೊಟ್ಟು ಮತ್ತೆ ನಾವು ಸಂಕಲ್ಪ ಮಾಡಿಸ್ಬೇಕು. ಸಂಕಲ್ಪ ಮಾಡಿಸೋ ಟೈಮಲ್ಲಿ ನಮ್ಮ ಮನಸ್ಸಲ್ಲಿ ಏನಿದೆ, ನಮ್ಗೆ ಏನ್ ಕೋರಿಕೆ ಬೇಕು ಅದನ್ನ ನಾವು ಬೇಡ್ಕೋಬೇಕು. ಬೇಡ್ಕೊಂಡು ಮತ್ತೆ ಅವರು ನಿಗದಿಪಡಿಸಿದ ಕಂಬದಲ್ಲಿ, ಅಂದರೆ ಏನು ಗೊತ್ತಾ, ಅವರು ಒಂದ್ ನಂಬರ್ ಕೊಟ್ಟಿರ್ತಾರೆ, ಈ ಕಂಬದಲ್ಲೇ ಕಾಯಿ ಕಟ್ಟಿ ಅಂತ. ನಾವು ಆ ಕಂಬದಲ್ಲೇ 16 ಪ್ರದಕ್ಷಿಣೆ ಹಾಕಿ ಆ ಕಂಬದಲ್ಲಿ ಕಾಯಿ ಕಟ್ಟಬೇಕು. ಕಾಯಿ ಕಟ್ಟಿದ ನಂತರ ನಾವು ಪ್ರತಿದಿನ 108 ಬಾರಿ ಮತ್ತೆ ಮಂತ್ರವನ್ನು ಹೇಳ್ಬೇಕು. ಅಲ್ಲೇ ಒಂದು ಮಂತ್ರ ಹೇಳೋದಿಕ್ಕೆ ಅಂತ ಹೇಳಿ ಒಂದು ಪೇಪರ್ ತರ ಕೊಟ್ಟಿರ್ತಾರೆ. ಆ ಮಂತ್ರನ ನಾವು ಪ್ರತಿದಿನ 108 ಬಾರಿ ಜಪನೆ ಮಾಡ್ಬೇಕು, ಸ್ಫಟಿಸ್ಬೇಕು, ಆಯ್ತಾ? ಅದ್ರ ಜೊತೆಗೆ ನಾವು ಪೂಜೆ ಮಾಡೋ ಸಂದರ್ಭದಲ್ಲಿ ಮಾಂಸಾಹಾರ ಹಾಗೂ ಧೂಮಪಾನ ಮತ್ತೆ ಡ್ರಿಂಕ್ಸ್ ಇದೇನು ಕೂಡ ಮಾಡಾಗಿಲ್ಲ. ನಾವು ಪ್ರತಿದಿನ ಮಂತ್ರ ಹೇಳ್ತೀವಲ್ವಾ, 16 ದಿನ 108 ಬಾರಿ. ಹಾಗೆ ಮತ್ತೆ ನಾವು ಇಲ್ಲಿ ಕಾಯಿ ಕಟ್ಟಬೇಕು ಅಂತ ಹೇಳಿದ್ರೆ ಕಾಯಿ ಕಟ್ಟ ದಿನದಿಂದ ಹಿಡಿದು ಕಾಯಿ ಬಿಚ್ಚೋ ತನಕ 4 ಬಾರಿ ಟೆಂಪಲ್ಗೆ ಹೋಗ್ಬೇಕು. 4 ಬಾರಿ ಟೆಂಪಲ್ಗೆ ಹೋಗಿ ಪ್ರದಕ್ಷಿಣ ಹಾಕಿ ಬರ್ಬೇಕು. ಮತ್ತೆ 16ನೇ ದಿನಕ್ಕೆ ನಾವು ಕಾಯಿನ ಬಿಚ್ಚಿ ಮತ್ತೆ ಮನೆಗೆ ಬಂದು ಪ್ರಸಾದನ ಮಾಡ್ಕೊಂಡು ನೈವೇದ್ಯನ ಮಾಡಿ ಆ ಭಗವಂತ ಆಂಜನೇಯ ಸ್ವಾಮಿಗೆ ನಾವು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ಅಕ್ಕಪಕ್ಕವ್ರ ಜೊತೆ ಹಂಚ್ಕೊಂಡು ತಿನ್ಬೋದು. ಒಂದು ವೇಳೆ ನೀವೇನಾದ್ರೂ 16ನೇ ದಿನಕ್ಕೆ ಹೋಗಿಲ್ಲ, ನಿಮ್ಗೇನಾದ್ರೂ ಆ ದಿನ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿನ ದೇವಸ್ಥಾನದ ಪೂಜಾರಿಗಳೇ ಆ ಕಾಯಿನ ಬಿಚ್ಚು ಎಲ್ರಿಗೂ ಪ್ರತಿದಿನ ಶನಿವಾರ ಶನಿವಾರ ಪ್ರಸಾದ ಮಾಡ್ತಾರಲ್ಲ, ಆ ಪ್ರಸಾದಕ್ಕೆ ಆ ಕಾಯಿನ ಕೊಟ್ಟು ಪ್ರಸಾದ ಕೂಡ ಮಾಡಿ ಅವರೇ ಹಂಚುತ್ತಾರೆ ನಿಮ್ ಪರವಾಗಿ. ಇಷ್ಟೆಲ್ಲ ಇದೆ. ನಾವು ಕಾಯಿ ಕಟ್ಟಬೇಕು ಅಂತ ಹೇಳಿದ್ರೆ ಇಷ್ಟು ವಿಧಾನನೂ ನಾವು ಪಾಲನೆ ಮಾಡಲೇಬೇಕು. ಒಂದು ವಿಧಾನ ಕೂಡ ನಾವು ಮಿಸ್ ಮಾಡಿದ್ವಿ ಅಂತ ಹೇಳಿದ್ರೆ ನಾವು ಕಾಯಿ ಕಟ್ಟಿದ್ದು ಯೂಸ್ ಆಗಲ್ಲ, ಜೊತೆಗೆ ನಮ್ಗೆ ಆ ಪ್ರತಿಫಲ ಕೂಡ ಸಿಗೋದಿಲ್ಲ. ಇಷ್ಟೆಲ್ಲ ನಾವು ತುಂಬಾ ಕಠಿಣವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಈ ರೀತಿ ಈ ತರ ಕಂಬ ಇರುತ್ತೆ, ಇಲ್ಲಿ ನಾವು ಬಂದು ಕಾಯಿ ಕಟ್ಬೋದು. 100% ಅಂದ್ರೆ 100% ನಮ್ಗೆ ಒಳ್ಳೆ ಆಗುತ್ತೆ. ಇಲ್ಲಿ ಪ್ರತಿ ಒಬ್ರು ಕೂಡ ಹೇಳ್ತಾ ಇದ್ರು, ನಮಗೂ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ ಅಂತ. ಆದ್ರೆ ಏನು ಗೊತ್ತಾ, ಕಟ್ಟೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ನಾವು ಸ್ಪರ್ಧೆ, ನಾವು ತುಂಬಾ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿ ಮತ್ತೆ ಜ್ಞಾನ ಮಾಡಿ, ಜೊತೆಗೆ ನಾನ್ ವೆಜ್ ಏನು ತಿಂದಿಲ್ಲ ಅಂತ ಹೇಳಿದ್ರೆ ಆ ನನ್ನಪ್ಪ ಖಂಡಿತ ನಮಗೆ ಆ ಪ್ರತಿಫಲನ ನೀಡುತ್ತೆ. ಇಲ್ಲಿ ಮಕ್ಕಳಾಗ್ದಿದ್ದವರು ಕೂಡ ಬಂದು ವ್ರತ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ನಾನು ಕೂಡ ತುಂಬಾ ತಲೆ ನೋವ್ತಿತ್ತು, ಒಂದೇ ಸೈಡ್ ತಲೆ ನೋವ್ತಿತ್ತು ಅಂತ ಹೇಳಿ ಈ ಟೆಂಪಲ್ಗೆ ಬಂದಿದ್ದೀನಿ. ನೋಡಿ, ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿದೆ, ಜೊತೆಗೆ ನೆಮ್ಮದಿ ಕೂಡ ಆಗುತ್ತೆ. ಟೆಂಪಲ್ ಅಂದ್ರೆ ಹಾಗೆ ಅಲ್ವಾ, ನೆಮ್ಮದಿ ಅಂತೂ ಹಾಗೆ ಆಗುತ್ತೆ. ಮತ್ತೆ ಯಾರಿಗೆಲ್ಲ ಕಾಯಿ ಕಟ್ಟೋ ವಿಧಾನ ಗೊತ್ತಿಲ್ಲದೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ಅಲ್ಲೇ ಕೂಡ ಇರುತ್ತೆ. ನಾವು ಅದನ್ನ ನೋಡ್ಕೊಂಡು ಅದನ್ನ ತಿಳ್ಕೊಂಡು ನಾವು ಆ ವಿಧಾನ ರೀತಿನೇ ಪಾಲನೆ ಮಾಡ್ಬೇಕು. ನಿಮಗೆ 108 ಸಾರಿ ಯಾವ ಟೈಮಲ್ಲಿ ಮಂತ್ರ ಹೇಳ್ಬೇಕು ಅಂತ ನೀವು ಕೇಳೋದಾದ್ರೆ ಈ ಮಂತ್ರನ ಮಾರ್ನಿಂಗ್ ಟೈಮ್ ಹೇಳಿ ಅಥವಾ ಸಾಯಂಕಾಲ ಟೈಮ್ ಹೇಳಿ. ನೀವು ಯಾವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಕುತ್ಕೊಂತೀರಾ ಆ ಟೈಮಲ್ಲಿ ಈ ಮಂತ್ರನ ಹೇಳ್ಬಹುದು. ಜೊತೆಗೆ ನಾನಾಗ್ಲೇ ಹೇಳ್ದಾಗೆ 16 ದಿನದಲ್ಲಿ ನಿಮ್ಗೆ ಹೋಗೋದಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ ಕಾಯಿನ ಬಿಚ್ಚಿ ಎಲ್ರಿಗೂ ಕೂಡ ಅವರು ಪ್ರಸಾದ ಮಾಡ್ತಾರೆ.
ನಿಜಕ್ಕೂ ಒನ್ ಟೈಮ್ ಈ ಆಂಜನೇಯ ಸ್ವಾಮಿ ಟೆಂಪಲ್ಗೆ, ಈ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಬನ್ನಿ. ಈ ಆಂಜನೇಯ ಸ್ವಾಮಿ ಹೆಸರಲ್ಲೇ ಇದೆ ಅಲ್ವಾ, ಕಾರ್ಯಸಿದ್ಧಿ ಆಂಜನೇಯ ಅಂತ ಹೇಳಿ. ಹಾಗೆ ಆ ಹೆಸರಿನ ತಕ್ಕಾಗೆ ನಾವು ಹೋದ್ರೆ ಕೂಡ ನಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ. ಈ ಟೆಂಪಲ್ ಅಂತೂ ತುಂಬಾನೇ ಫೇಮಸ್. ಎಷ್ಟು ಜನ ಇರ್ತಾರೆ ಶನಿವಾರ ಅಂತ ಹೇಳಿದ್ರೆ ಕಾಲ್ ಹಾಕೋದಿಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಟೆಂಪಲ್ ಅಂತೂ ನೋಡೋದಿಕ್ಕೆ ತುಂಬಾನೇ ಚೆನ್ನಾಗಿದೆ. ಈ ಟೆಂಪಲ್ ಫಸ್ಟು ಈ ತರ ಇರ್ಲಿಲ್ಲ, ತುಂಬಾನೇ ಚಿಕ್ಕದಾಗಿ ಇತ್ತು. ಈಗ ರೀಸೆಂಟ್ ಆಗಿ ಅಂತ ಹೇಳಿದ್ರೆ ರೀಸೆಂಟ್ ಆಗಿ ಈ ಟೆಂಪಲನ್ನ ಎಲ್ಲವನ್ನೂ ಕರೆಕ್ಟಾಗಿ ಮಾಡಿದ್ದಾರೆ, ತುಂಬಾ ದೊಡ್ಡದಾಗಿ ಕೂಡ ಕಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ಬಂದಾಗ ಈ ಟೆಂಪಲ್ ತುಂಬಾನೇ ಚಿಕ್ಕದಾಗಿತ್ತು, ಮತ್ತೆ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಒಡೆದಾಕಿದ್ರು, ಕಟ್ಟುತ್ತಿದ್ರು ಕೂಡ. ಆದ್ರೆ ಇವಾಗ ಸೆಕೆಂಡ್ ಟೈಮ್ ಬಂದಾಗ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ನಾನು ಕಾಯಿ ಕಟ್ಟೋದಕ್ಕೆ ಹೋಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಇದಿರೋದು ಬ್ಯಾಂಗ್ಳೂರಲ್ಲಿ. ನನಗೆ 16 ದಿನದಲ್ಲಿ 4 ಟೈಮ್ ಖಂಡಿತ ಹೋಗೋದಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಕಾಯಿ ಕಟ್ಟಲಿಲ್ಲ. ನಿಮಗೆ ಯಾರಿಗಾದ್ರೂ ಕಷ್ಟ ಇದ್ದು ಇಲ್ಲ ನಾವು ಹೋಗಿ ಕಟ್ಟುತ್ತೀವಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ನೀವು ಖಂಡಿತ ಈ ಟೆಂಪಲ್ಗೆ ಹೋಗಿ ಕಾಯಿ ಕಟ್ಟಿ, 100% ಒಳ್ಳೇದಾಗುತ್ತೆ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೈ ಹನುಮ ಅಂತ ಕಾಮೆಂಟ್ ಮಾಡಿ. Thank you.